ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮತ್ತೊಂದು ಬಾರಿ ಚುನಾವಣಾ ಆಯೋಗಕ್ಕೆ ಐತಿಹಾಸಿಕ ಗೆಲುವು ಸಂಭವಿಸಿದೆ. ಏನು ಹಂಗಂದ್ರೆ ಬಹಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ. ಈ ಇಂಡಿ ಬ್ಲಾಕಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಮುಖಭಂಗ ಆದಿರುವಂಥ ವಿಚಾರ. ರಾಷ್ಟ್ರದ್ರೋಹಿ ಮನಸ್ಥಿತಿಯ ಜನ ಯಾರು ವಿದೇಶಿ ಜನರಿಗೆ ಮತದಾನದ ಹಕ್ಕು ಕೊಡಬೇಕು ಅಂತ ಹೋರಾಟ ಮಾಡ್ತಾ ಇದ್ರಲ್ಲ, ಅವರಿಗೆ ಲಭಿಸಿದಂಥ ಮಹಾನ್ ಪರಾಜಯ ಏನಂತ ಬಣ್ಣಿಸಲಿ. ಬಹಳ ಇಂಟ್ರೆಸ್ಟಿಂಗ್ ಆಗಿದಂಥ ಕೇಸು. ಗುರುವಾರ ದಿವಸ ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ನಾವು ಹೇಳಿದ ಹಾಗೆ ಬಿಹಾರದ ಚುನಾವಣೆಯ ಮತದಾರರ ಪಟ್ಟಿಯ ಪರಿಷ್ಕರಣೆಯ ಬಗ್ಗೆ ವಿಚಾರಣೆ ಶುರುವಾಯಿತು. ಅದರ ಹಿಂದಿನ ದಿವಸ ಬಿಹಾರದಲ್ಲಿ ಬಂದನ್ನು ಆಚರಿಸಲಾಯಿತು. ಅದಾದ ಮಾರನೇ ದಿವಸ ನಿನ್ನೆ ಇದರ ಕುರಿತಾಗಿ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ. ಒಂದು ಕಡೆ ಯೋಗೇಂದ್ರ ಯಾದವ್, ಮೊಹಮ್ಮದ್ ಮಹುವಾ ಮೊಯ್ತ್ರಾ, ಎ ಡಿ ಆರು ಹಲವಾರು ಜನ ಹಾಕಿದಂಥ ವಿಜ ಅರ್ಜಿಗಳು. ಅವರ ಪರವಾಗಿ ವಾದ ಮಂಡನೆ ಮಾಡಲಿಕ್ಕೆ ಬಂದವರು ಯಾರು? ಅವರೂ ಕೂಡ ಅತಿರಥ ಮಹಾರಥರು, ಪ್ರಭೃತಿಗಳು, ಒಬ್ಬರಿಗಿಂತ ಒಬ್ಬರು. ಅಭಿಷೇಕ್ ಮನು ಸಿಂಘ್ವಿ, KapilSibal, ಒಬ್ಬರಲ್ಲ ಇಬ್ಬರಲ್ಲ ನಾಲ್ಕು ನಾಲ್ಕು ಜನ ನಿಂತಿದ್ರು. ಈ ಕಡೆ additional solicitor general justice Dhulia ಅವರ ಬೆಂಚ್ನಲ್ಲಿ ಇದರ ವಿಚಾರಣೆ. ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರೆ, ನೋಡಿ ಸ್ವಾಮಿ, ತರಾತುರಿಯಲ್ಲಿ ಇವರು ಮತದಾನದ ಪರಿಷ್ಕರಣೆಯ ಪ್ರಕ್ರಿಯೆಯನ್ನು ಬಿಹಾರದಲ್ಲಿ ಪ್ರಾರಂಭಿಸಿದ್ದಾರೆ. ಇದರಿಂದ ಬಹಳಷ್ಟು ಜನರಿಗೆ ಮತದಾನದ ಹಕ್ಕಿನಿಂದ ವಂಚನೆ ಆಗುವ ಹಾಗೆ ಆಗತ್ತೆ. ಆದ್ದರಿಂದ ಇದಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಈ ಸಂದರ್ಭದಲ್ಲಿ ಈ ರೀತಿಯದಾದಂಥ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡಬೇಕಾದಂಥ ಅಗತ್ಯತೆ ಏನಿತ್ತು ಅಂತ ಅಭಿಷೇಕ್ ಮನು ಸಿಂಘ್ವಿ ಪ್ರಶ್ನೆ. ಇದಕ್ಕೆ ಅಡಿಷನಲ್ ಸಾಲಿಸಿಟರ್ ಜನರಲ್ ಉತ್ತರ ಕೊಡಬೇಕು. ಆದರೆ ಸ್ವತಃ ಜಸ್ಟಿಸ್ ಧುಲಿಯಾ ಅವರೇ ಉತ್ತರ ಕೊಡ್ತಾರೆ. ಅಲ್ಲ ಸ್ವಾಮಿ, ಈ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಬೇಕಾದಂಥ ಕೆಲಸ ಯಾರದು ಅಂತ ಅಭಿಷೇಕ್ ಮನು ಸಿಂಘ್ವಿ ಕೇಳ್ತಾರೆ. ಅಭಿಷೇಕ್ ಮನು ಸಿಂಘ್ವಿ ಕಕ್ಕಾಬಿಕ್ಕಿ ಆಗ್ಬಿಡ್ತಾರೆ. ಅವರು ಸ್ವಾಭಾವಿಕವಾಗಿ ಚುನಾವಣಾ ಆಯೋಗ ಅಂತ ಹೇಳ್ತಾರೆ. ಅವಾಗ ಜಸ್ಟಿಸ್ ಧುಲಿಯಾ ಅವರು ಹೇಳ್ತಾರೆ, ಚುನಾವಣಾ ಆಯೋಗ ಎನ್ನುವುದು ಒಂದು ಸಂವಿಧಾನದತ್ತವಾದಂಥ ಸ್ವಾಯತ್ತ ಸಂಸ್ಥೆ. ಅದು ತನ್ನ ಕಾರ್ಯಚಟುವಟಿಕೆಯನ್ನು ತನಗೆ ಹೇಗೆ ಬೇಕೋ ಹಾಗೆ ಮಾಡತ್ತೆ. ಅದಕ್ಕೆ ನಾವು ಯಾವುದೇ ರೀತಿಯ ಅಡ್ಡಿಯನ್ನು ತರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ಇವ್ರು ಹೇಳ್ತಾರೆ, ಇದು ತರಾತುರಿಯಲ್ಲಿ ನಡೀತಾ ಇರುವಂಥ ಪ್ರಕ್ರಿಯೆ ಇದು. ಅದನ್ನು ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಅಂತ ಏನಾದರೂ ಕಾಯ್ದೆಯಲ್ಲಿ ಇದೆಯಾ ಅಂತ ಜಸ್ಟಿಸ್ ಧುಲಿಯಾ ಅವರು ಅಭಿಷೇಕ್ ಮನು ಸಿಂಘ್ವಿ ಕೇಳ್ತಾರೆ. ಕಾಯ್ದೆ ಪ್ರಕಾರ ಈ ಮತದಾರರ ಪಟ್ಟಿಯ ಪರಿಷ್ಕರಣೆ ಇಂಥದೇ ಸಂದರ್ಭದಲ್ಲಿ ಮಾಡಬೇಕು, ಇಷ್ಟು ವರ್ಷಗಳಲ್ಲಿಯೇ ಮಾಡಬೇಕು, ಇಷ್ಟು ದಿನಗಳ ಕಾಲ ಅವಕಾಶ ಕೊಡಬೇಕು, ಹಾಗೇನಾದರೂ ಇದೆಯಾ? ಆವಾಗ ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರೆ, ಆ ರೀತಿ ಏನೂ ಇಲ್ಲ ಸ್ವಾಮಿ. ಹಾಗಾದರೆ ಅವ್ರ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ, ಆ ಕೆಲಸಕ್ಕೆ ಅಡ್ಡಿಯನ್ನು ತರ್ತಾ ಇರೋದು ಯಾಕೆ?
ಆವಾಗ ಇದ್ದಕ್ಕಿದ್ದ ಹಾಗೆ ಛಂಗನೆ ಜಿಗಿದು ಬರ್ತಾರೆ KapilSibal ಅವರು. ಅವ್ರು ಹೇಳ್ತಾರೆ, ನೋಡಿ ಸ್ವಾಮಿ, ಇವರು ಫಾರ್ಮ್ಗಳನ್ನು ತಂತಂದು ಕೊಡ್ತಾ ಇದ್ದಾರೆ, ಫಾರ್ಮ್ ತುಂಬಲಿಕ್ಕೆ ಬರಲಾರದವರು ಅದು ಹೆಂಗೆ ಓಟ್ ಹಾಕಬೇಕು, ದಯವಿಟ್ಟು ತಿಳಿಸಿ ನೀವು. ಈಗ ಅಶಿಕ್ಷಿತರು, ಸಾಕ್ಷರ ಅಲ್ಲದೆ ಇರೋರು, ಅವಿದ್ಯಾವಂತರು, ಅವರು ಮತದಾನದ ಹಕ್ಕನ್ನು ಕಳ್ಕೊತಾರೆ, ಇದಕ್ಕೇನು ಹೇಳ್ತೀರಿ ಅಂತ ಕೇಳಿದವ್ರಿಗೆ ಇದು ವ್ಯಾಲಿಡ್ ಪಾಯಿಂಟ್ ಅನಿಸ್ಬಿಡುತ್ತೆ. ಆದರೆ JusticeDhulia ಅವ್ರು ಹೇಳ್ತಾರೆ, ಸ್ವಾಮಿ ಅದು ಚುನಾವಣಾ ಆಯೋಗಕ್ಕೆ ಬಿಟ್ಟ ವಿಚಾರ, ಫಾರ್ಮ್ ತುಂಬಲಿಕ್ಕೆ ಬರಲಾರ್ದವನಿದ್ರೆ ಆತನಿಂದ ಫಾರ್ಮನ್ನು ಹೇಗೆ ತುಂಬಿಸ್ಕೋಬೇಕು ಅಂತ ಅವರು ತೀರ್ಮಾನ ಮಾಡ್ತಾರೆ. ಯಾರಿಗೆ ಬರೀಲಿಕ್ಕೆ ಬರುತ್ತಲ್ಲ ಅವ್ರ ಕಡೆಯಿಂದ, ಅವ್ರ ಕುಟುಂಬದಲ್ಲಿ ಐದು ಜನ ವೋಟರ್ಸ್ ಇದ್ರೆ ಐದು ಜನರಲ್ಲಿ ಯಾರಿಗೆ ಬರೆಯೋಕ್ಕೆ ಬರುತ್ತೋ ಅವ್ರ ಕಡೆಯಿಂದ ಫಾರ್ಮ್ ಫಿಲಪ್ ಮಾಡಿಸ್ತಾರೆ. ಅದೊಂದು ದೊಡ್ಡ ವಿಚಾರ ಅಲ್ಲವೇ ಅಲ್ಲ ಅಂತ. ಅದಾದಮೇಲೆ ಮತ್ತೆ ಪ್ರಶ್ನೆ ಎತ್ತಾರೆ ಇವರು ಕಕ್ಷಿದಾರರು, ಏನಂತ, ಇವರು ಆಧಾರ್ ಕಾರ್ಡನ್ನು ಒಪ್ಕೋತಾ ಇಲ್ಲ, ರೇಷನ್ ಕಾರ್ಡನ್ನು ಒಪ್ಕೋತಾ ಇಲ್ಲ, ವೋಟರ್ I ಡಿನ ಒಪ್ಕೋತಾ ಇಲ್ಲ, ಇದು ಯಾವ ನ್ಯಾಯ ಅಂತ. ಆವಾಗ ಈ ಕಡೆ ಅಡಿಷನಲ್ ಸಾಲಿಸಿಟರ್ ಜನರಲ್ ಹೇಳ್ತಾರೆ, ನೋಡಿ ಸ್ವಾಮಿ, ಈ ಆಧಾರ್ ಕಾರ್ಡ್ ಅಂತಿದೆಯಲ್ಲ ಅದು ನಾಗರಿಕತೆಯ ಪತ್ರ ಅಲ್ಲ, ಇದನ್ನು ನಾನು ಹೇಳ್ತಾ ಇಲ್ಲ, ಅಪೆಕ್ಸ್ ಕೋರ್ಟ್ ಹೇಳಿರುವ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಇದ್ದಕ್ಕಿದ್ದ ಹಾಗೆ ಒಂದು ಬಾಂಬ್ ಹಾಕಿಬಿಡ್ತಾರೆ. ಇದ್ದಕ್ಕಿದ್ದ ಹಾಗೆ ಎಲ್ಲ ಬೆಕ್ಕಸ ಬೆರಗಾಗ್ಬಿಡ್ತಾರೆ, ನಿಬ್ಬೆರಗಾಗ್ಬಿಡ್ತಾರೆ, ಏನಿದು ಅಂತ. ಆವಾಗ ಹೇಳ್ತಾರೆ ಅಡಿಷನಲ್ ಸಾಲಿಸಿಟರ್ ಜನರಲ್, ನೋಡಿ ಸ್ವಾಮಿ, ಆಧಾರ್ ಕಾರ್ಡನ್ನು ಜಾರಿಗೆ ಸಂ ತಂದ ಸಂದರ್ಭದಲ್ಲಿ ಇದೇ ಎದುರುಗಡೆ ಇರುವಂಥ ನಮ್ಮ ಮಾನ್ಯ ವಕೀಲರೆಲ್ಲ ಸೇರಿ ಆಧಾರ್ ಕಾರ್ಡನ್ನು ಕಡ್ಡಾಯಗೊಳಿಸಬಾರ್ದು, ಜನರ ಖಾಸಗಿತನವನ್ನು ಟ್ರೇಸ್ಪಾಸ್ ಮಾಡುವ ಕೆಲಸ ಇದು, ಇದನ್ನು ಯಾರು ಇಟ್ಕೊಳ್ಳೋದಿಲ್ಲ, ಅವ್ರನ್ನ ದೇಶದಿಂದ ಹೊರಗೆ ಹಾಕುವಂಥ ಪರಿಸ್ಥಿತಿ ಬರುತ್ತೆ, ಆದ್ದರಿಂದ ಇದನ್ನು ಕೇವಲ ಪರಿಚಯ ಪತ್ರವಾಗಿ ಉಟ್ಕೋಬೇಕೇ ವಿನಃ ಇದನ್ನು ನಾಗರಿಕತೆಯ ಪತ್ರ ಅಂತ ಕನ್ಸಿಡರ್ ಮಾಡಬಾರ್ದು, ಹಾಗೂ ಜನರ ಖಾಸಗಿತನವನ್ನು ಟ್ರೆಸ್ಪಾಸ್ ಮಾಡುವ ಕೆಲಸ ಆಗಬಾರ್ದು, ಅವರ ಖಾಸಗಿ ವಿಚಾರಗಳನ್ನು ಅದರಲ್ಲಿ ಲಿಂಕ್ ಮಾಡಬಾರದು ಅಂತ ಕೋರ್ಟಿನಲ್ಲಿ ಆರ್ಗ್ಯೂ ಮಾಡಿ ಇವರು ಗೆಲುವನ್ನು ಪಡೆದಿದ್ದಾರೆ. ಆದ್ದರಿಂದ ನಾವು ಆಧಾರ್ ಕಾರ್ಡನ್ನು ಅದು ಅಧಿಕೃತವಾದಂಥ ನಾಗರಿಕತೆಯ ಪತ್ರ ಅಂತ ಒಪ್ಕೊಳ್ಳಿಕ್ಕಾಗೋದಿಲ್ಲ. ಯಾರು ನಾಗರಿಕರಾಗಿರೋದಿಲ್ವೋ ಅವರಿಗೆ ಮತದಾನದ ಹಕ್ಕಿರೋದಿಲ್ಲ. ಈ ದೇಶದಲ್ಲಿ ಏನಾಗಿದೆ ಅಂತಂದರೆ, ಈ ಆಧಾರ್ ಕಾರ್ಡನ್ನು ದುಡ್ಡು ಕೊಟ್ಟು ಭ್ರಷ್ಟಾಚಾರ ವ್ಯವಸ್ಥೆಯಲ್ಲಿ ನಕಲಿ ಮತದಾರರ ಪಟ್ಟಿ, ನಕಲಿ ರೇಷನ್ ಕಾರ್ಡು, ನಕಲಿ ಆಧಾರ್ ಕಾರ್ಡ್ ಮಾಡಿಕೊಳ್ಳುವಂಥ ಒಂದು ದೊಡ್ಡ ಷಡ್ಯಂತ್ರ ಈ ದೇಶದಲ್ಲಿ ನಡೀತಾ ಇದೆ. ಆದ್ದರಿಂದ ನಾವು ಆಧಾರ್ ಕಾರ್ಡು ಆಮೇಲೆ ರೇಷನ್ ಕಾರ್ಡು ಇದನ್ನು ಒಪ್ಕೋತಾ ಇಲ್ಲ. ನಾವು ಉಳಿದ ಹನ್ನೊಂದು ಪಟ್ಟಿಗಳನ್ನು ಕೊಟ್ಟಿದ್ದೀವಿ, ಹನ್ನೊಂದರಲ್ಲಿ ಒಂದಿದ್ಬಿಟ್ರೆ ಸಾಕು, ಅವರಿಗೆ ನಾವು ಮತದಾನದ ಹಕ್ಕನ್ನು ಕೊಡ್ತೀವಿ ಚುನಾವಣಾ ಆಯೋಗದಿಂದ. ಆದ್ದರಿಂದ ಈ ವಿಚಾರವಾಗಿ ನಾವು ಬಹಳಷ್ಟು ಸಂಶೋಧನೆ ಮಾಡಿ ತೀರ್ಮಾನ ತೆಗೆದುಕೊಂಡಿರೋದು. ಅವಾಗ ಕೋರ್ಟ್ ಹೇಳುತ್ತೆ, ಸಾಧ್ಯವಾದರೆ ಆಧಾರ್ ಕಾರ್ಡು ರೇಷನ್ ಕಾರ್ಡುಗಳನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯವಾ ನೋಡಿ, ಅದು ನಿಮ್ಮ ವಿವೇಚನೆಗೆ ಬಿಟ್ಟದ್ದು, ನಾ ಅದ್ರ ಬಗ್ಗೆ ಯಾವುದೇ ತೀರ್ಪನ್ನು ಕೊಡೋದಿಲ್ಲ. ಆದರೆ ಕಕ್ಷಿದಾರರು ಕೇಳ್ತಾ ಇರುವಂಥ ಈ ಮತದಾರರ ಪಟ್ಟಿಯ ಪರಿಷ್ಕರಣೆಗೆ ತಡೆಯಾಜ್ಞೆ ಕೊಡು, ಇಂಟೀರಿಯಂ ಇಂಜೆಕ್ಷನ್ ಕೊಡುವಂಥ ಏನು ಮನವಿಯನ್ನು ಮಾಡಿದ್ದೀರಿ, ಹಾಗೆ ನಾವು ಕೊಡಲಿಕ್ಕೆ ಕೋರ್ಟ್ನಿಂದ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಚುನಾವಣಾ ಆಯೋಗ ಅನ್ನುವುದು ಸಂವಿಧಾನದತ್ತವಾಗಿ ನಡೀತಾ ಇರುವಂಥ ಒಂದು ಸ್ವಾಯತ್ತ ಸಂಸ್ಥೆ ಆಗಿರೋದ್ರಿಂದ ಮತ್ತು ಮತದಾನ ಮತದಾರರ ಪರಿಷ್ಕರಣೆ ಮಾಡುವುದು ಅದರ ಅಧಿಕಾರ ಆಗಿರೋದ್ರಿಂದ ಅದನ್ನು ನಾವು ತಡಿಲಿಕ್ಕೆ ಬರೋದಿಲ್ಲ ಅಂತ ಸ್ಪಷ್ಟವಾಗಿ JusticeDhulia ಅವರು ಹೇಳ್ತಾರೆ. ಅದಾದಮೇಲೆ ಈ ಅಡಿಷನಲ್ ಸಾಲಿಸಿಟರ್ ಜನರಲ್ಗೆ ಹೇಳ್ತಾರೆ, ನೀವು ಮೂರು ವಿಷಯಗಳ ಕುರಿತು ನಮ್ಗೆ ಅಫಿಡವಿಟನ್ನು ಕೊಡಬೇಕು. ಈ ಮತದಾರರ ಪಟ್ಟಿಯನ್ನು ಏಕೆ ಪರಿಷ್ಕರಿಸ್ತಾ ಇದ್ದೀರಿ ಒಂದು, ಎರಡನೇದು ಇದಕ್ಕೆ ಗುರುತಿಸಿರುವಂಥ ಕಾಲಘಟ್ಟ ಏನಿದೆಯಲ್ಲ, ಜೂನ್ ಇಪ್ಪತ್ನಾಲ್ಕರಿಂದ ಜುಲೈ ಇಪ್ಪತ್ನಾಲ್ಕರ ತನಕ ಈ ಒಂದು ತಿಂಗಳ ಕಾರ್ಯಾವಧಿ ಸಾಕಾಗತ್ತಾ ಅನ್ನೋದ್ರ ಕುರಿತಾದಂಥ ಮಾಹಿತಿ, ಮತ್ತು ನೀವು ನಾ ಈ ವೋಟರ್ ಲಿಸ್ಟ್ಗೆ ಯಾವ ಮಾನದಂಡವನ್ನು ಬಳಸಿ ನೀವು ಮತದಾರರು ಅಂತ ಗುರುತಿಸ್ತಾ ಇದ್ದೀರಿ, ಮೂರು ವಿಚಾರದ ಕುರಿತು ಅಫಿಡವಿಟನ್ನು ಸಲ್ಲಿಸಬೇಕು. ಜುಲೈ ಇಪ್ಪತ್ತೆಂಟಕ್ಕೆ ಇದರ ವಿಚಾರಣೆ ನಡೆಯುತ್ತೆ. ಪಾಯಿಂಟ್ ಇರೋದಲ್ಲಿ ಏನು, ಜುಲೈ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಇದರ ಪ್ರಕ್ರಿಯೆ ಮುಗಿದು ಹೋಗುತ್ತೆ. ಅದಾದ ಮೇಲೂ ಯಾರು ಮತದಾರರ ಪಟ್ಟಿಯಲ್ಲಿ ಸೇರಿಕೊಂಡಿಲ್ಲವೋ ಅವರಿಗೆ ಆಗಸ್ಟ್ ಒಂದರಿಂದ ಸೆಪ್ಟೆಂಬರ್ ಒಂದರವರೆಗೂ ಕಾಲಾವಧಿಯನ್ನು ಕೊಡಲಾಗಿದೆ. ಆ ಸಂದರ್ಭದಲ್ಲಿ ಅವರು ತಿದ್ದುಪಡಿಯನ್ನು ಮಾಡಿಸ್ಕೊಂಡಿರ್ಬೋದು, ಹೆಸರನ್ನು ಸೇರಿಸ್ಬೋದು, ಹೆಸರನ್ನು ಡಿಲೀಟ್ ಮಾಡ್ಬೋದು, ಎಲ್ಲ ಪ್ರಕ್ರಿಯೆಗೂ ಅವಕಾಶವನ್ನು ಕೊಡಲಾಗಿದೆ. ರಿಯಾಯಿತಿ ಮುಂದೊಂದು ತಿಂಗಳು, ಯಾವುದೋ ದೇಶಕ್ಕೆ ಹೋಗ್ಬಿಟ್ಟಿದ್ರು, ಇರಲೇ ಇಲ್ಲ, ವಾಪಸ್ ಬಂದರು, ಅಥವಾ ಊರಲ್ಲೇ ಇರಲಿಲ್ಲ ಒಂದು ತಿಂಗಳು, ಆದ್ದರಿಂದ ಆ ಸಂದರ್ಭದಲ್ಲಿ ಮಾಡಲಿಕ್ಕಾಗಿಲ್ಲ, ಈ ರೀತಿಯಂಥ ತಾಂತ್ರಿಕ ತೊಂದರೆ, ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಇದ್ದ ಆ ಸಂದರ್ಭದಲ್ಲಿ ಅದಾದ ಮೇಲೂ ಕೂಡ ಅವರು ಅದರಿಂದ ಮತದಾನದಿಂದ ವಂಚಿತರಾಗಬಾರ್ದು ಅಂತ ಅಲ್ಲಿವರೆಗೂ ಸಮಯವನ್ನು ಕೊಡಲಾಗಿದೆ, ಸೆಪ್ಟೆಂಬರ್ ಒಂದರವರೆಗೂ. ಈಗ ವಿಚಾರಣೆ ನಡೆಯೋದು ಯಾವಾಗ? ಇಪ್ಪತ್ತೆಂಟನೇ ತಾರೀಕು. ಇಪ್ಪತ್ತೆಂಟನೇ ತಾರೀಕು ಏನು ವಿಚಾರಣೆ ನಡೆಯುತ್ತೆ? ಇಪ್ಪತ್ತೆಂಟಕ್ಕೆ ಅಫಿಡೇವಿಟ್ ಹಾಕತ್ತೆ ಚುನಾವಣಾ ಆಯೋಗ. ನಮ್ಮ ಹಕ್ಕೇನು, ನಮ್ಮ ಯಾಕೆ ವೋಟರ್ ಲಿಸ್ಟಲ್ಲಿ ಸೇರಿಸ್ತಾ ಇದ್ದೀವಿ, ಯಾವ ರೀತಿ ಸೇರಿಸ್ತಾ ಇದ್ದೀವಿ, ಈಗ ನಡೀತಾ ಇರುವಂಥ ಪ್ರಕ್ರಿಯೆ ಏನಿದೆ ಅದ್ರ ಬಗ್ಗೆ ಅಫಿಡೇವಿಟ್ ಹಾಕತ್ತೆ. ಅಲ್ಲಿಗೆ ಏನಾಯಿತು? ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆಯೇ ಅಸಿಂಧು, ಇದು ಅಸಂವಿಧಾನಿಕ, ಇದು ಮೋಸ, ವಂಚನೆ, ಇದು ನರೇಂದ್ರ ಮೋದಿ ಮಾಡ್ತಾ ಇರುವಂಥ ಭಾಳ ದೊಡ್ಡದಾದಂಥ ಷಡ್ಯಂತ್ರ ಅಂತೇನು ಹೇಳ್ತಾ ಇದ್ರಲ್ಲ RahulGandhi, YejaswiYadav, Manoj Jha, ಈ ಮನೋಜ್ ಝಾ ಅವ್ರಿಗೆ ತೆಗೆದು ಕಪಾಳಕ್ಕೆ ಫಟೀರ್ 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 ಅಂತ ಸುಪ್ರೀಂ ಕೋರ್ಟು ಹೊಡೆದಂಗಾಯ್ತು. ಯಾಕೆಂದರೆ JusticeDhulia ಅವ್ರು ಹೇಳಿರೋ ಮಾತು ಅದೇ, ಇದು ಚುನಾವಣಾ ಆಯೋಗ ಅನ್ನೋದು ಸ್ವಾಯತ್ತ ಸಂಸ್ಥೆ, ಅದು ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ಲಿಕ್ಕೆ ಹಾಕಿದೆ. ಭಾಳ ಚೆನ್ನಾಗಿ ಒಂದು ಪ್ರಶ್ನೆಯನ್ನು ಕೇಳಿದ್ರು ಅವರು, ಯಾವ ಕಾಲಘಟ್ಟದಲ್ಲಿ ಮತದಾರರ ಪರಿಷ್ಕರಣೆ ಮಾಡಬೇಕು ಅಂತ ಏನಾದರೂ ಅದು ಕಾಯ್ದೆ ಇದೆ ಏನ್ರಿ ಅಂತ ಕೇಳಿದರು. ಉತ್ತರ ಹೇಳಲಿಕ್ಕೆ ಬರಲಿಲ್ಲ ಅಭಿಷೇಕ್ ಮನು ಸಿಂಘ್ವಿ ಅವರಿಗೆ. ಹೇಗೆ ಅವ್ರನ್ನ ಅಟಕಾಯಿಸ್ತು ಈ ಪ್ರಕರಣ ಅಂದರೆ, ಯಾವುದೇ ಬೇಸಿರಲಾರದೆ ಹೋರಾಟಕ್ಕೆ ಹೋದವರು, ಶಸ್ತ್ರಗಳೇ ಇಲ್ಲದೆ ಯುದ್ಧಕ್ಕೆ ಹೋದ ಮನುಷ್ಯ ಎದುರಾಳಿಯ ಎದುರಿಗೆ ಆತ ಭರ್ಚಿಯನ್ನು ತಿವಿಯುವುದಕ್ಕಿಂತ ಮುಂಚೆ ಹತನಾಗಿ ನೆಲದ ಮೇಲೆ ಬಿದ್ದರೆ ಹೆಂಗಿರ್ತದೆ? ಯುದ್ಧಭೂಮಿ, ಯುದ್ಧಭೂಮಿಯಲ್ಲಿ ಕೈಯಲ್ಲಿ ಅಸ್ತ್ರಗಳಿಲ್ಲ, ಎದುರುಗಡೆ ಗುರಾಣಿ ಇಲ್ಲ, ಅವನು ಭರ್ಜಿ ಹಾಕ್ಲಿಕ್ಕೆ ಎದುರುಗಡೆ ಇರುವಂಥ ಎದುರಾಳಿ ಬರ್ತಾನೆ. ಎದುರಾಳಿ ಎದುರು ಭರ್ಜಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಗುರಾಣಿ ಇಲ್ಲ, ಆತನ ಜೊತೆ ಹೋರಾಟ ಮಾಡಲಿಕ್ಕೆ ಕೈಯಲ್ಲಿ ಎರಡು ಕೈಯಲ್ಲಿ ತಲವಾರುಗಳಿಲ್ಲ, ಖಡ್ಗಗಳಿಲ್ಲ. ಅವಾಗ ಹತಾಹತನಾಗಿ ನೆಲದ ಮೇಲೆ ಅಪ್ಪಳಿಸಿ ಬೀಳ್ತಾನೆ ಅವನು. ಆ ಸ್ಥಿತಿ ಇವತ್ತು ಅಭಿಷೇಕ್ ಮನು ಸಿಂಘ್ವಿ ಹಾಗೂ ಕಪಿಲ್ ಸಿಬಲ್ ಅವ್ರಿಗಾಯಿತು. ನನಗೆ ಬೇಸರ ಆಗೋದೇನೆಂದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟು ನಾವು ನಡೆಯುವಂಥ ಪರಿಷ್ಕರಣೆ ಮತ್ತೊಂದಕ್ಕೆ ಅದಕ್ಕೆ ಬದ್ಧರಾಗಿರಬೇಕು ಒಬ್ಬ ನಾಗರಿಕನಾಗಿ. ನಾನು ವಕೀಲರಾಗಿ ಅಭಿಷೇಕ್ ಮನು ಸಿಂಘ್ವಿ ಬಗ್ಗೆ, ಕಪಿಲ್ ಸಿಬಲ್ ಬಗ್ಗೆ ಮಾತಾಡ್ತಾ ಇಲ್ಲ. ಒಬ್ಬ ನಾಗರಿಕರು ಹೌದು ಈ ದೇಶದಲ್ಲಿ ಅವರು. ಅವ್ರಿಗೆ ಈ ದೇಶದ ಕಾನೂನಿನ ಬಗ್ಗೆ ಗೌರವ ಇರಬೇಕು, ಈ ದೇಶದ ಸಂವಿಧಾನದ ವ್ಯವಸ್ಥೆಯ ಬಗ್ಗೆ ಗೌರವ ಇರಬೇಕು. ಒಬ್ಬ ಪೌರನಿಗೆ ಪೌರನ ಅಧಿಕಾರ ಕರ್ತವ್ಯಗಳು ಕೂಡ ಇರ್ತವೆ ಅಧಿಕಾರದ ಜೊತೆಗೆ. ಆ ಕರ್ತವ್ಯಗಳನ್ನು ನಿಭಾಯಿಸ್ಬೇಕಲ್ವಾ? ಯಾವನೋ ಒಬ್ಬ ಬಾಂಗ್ಲಾದೇಶಿ, ಯಾವನೋ ಒಬ್ಬ ರೋಹಿಂಗ್ಯಾ ಬಂದು ನಮ್ಮಲ್ಲಿ ಓಟ್ ಹಾಕ್ತಾರೆ, ಅದಕ್ಕೆ ಅವಕಾಶ ಮಾಡಿಕೊಡ್ತೀರಿ ಅಂದರೆ ನಮ್ಮ ದೇಶವನ್ನು ಅಭಿದ್ರ ಅಭದ್ರಗೊಳಿಸುವಲ್ಲಿ ನೀವು ಕೂಡ ಸಹ ಆರೋಪಿಗಳಾಗೋಲ್ವಾ? ಅವಾಗ ಕೋ ಅಕ್ಯೂಸ್ಡ್ ಆಗೋದಿಲ್ವಾ? ಈ ಕೊಲೆ ಮಾಡಿದಾಗ ಸಹಚರರು ಅಂತಾರೆ, ಸಹಚರರು ಹೋಗಿ ಖಡ್ಗ ಹಾಕಿರಂಗಿಲ್ಲ, ಆದರೆ ಒಬ್ಬ ಆಟೋ ತೊಗೊಂಡೋಗಿ ಜೊತೆ ಕರ್ಕೊಂಡು ಹೋಗಿರ್ತಾನೆ, ಇನ್ನೊಬ್ಬ ಹೆಂಡ ಕೂಡಿಸಿರ್ತಾನೆ, ಮತ್ತೊಬ್ಬ ಅವನು ಎಲ್ಲಿದ್ದಾನೆ ಅಂತ ಅವನು ಗುರ್ತು ಹಿಡಿದು ಯಾವ ಜಾಗದಲ್ಲಿ ಕೂತಿರ್ತಾನೆ ಅಂತ ರೆಡಿ ಮಾಡ್ಕೊಂಡು ಕೂತಿರ್ತಾನೆ, ಇನ್ನೊಬ್ಬ ಅವನಿಗೆ ಮನೆಯಲ್ಲಿ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡು ಸಂದರ್ಭದಲ್ಲಿ ತಂದು ಅವನಿಗೆ ತಲವಾರು ಕೊಟ್ಟಿರ್ತಾನೆ. ಈ ಎಲ್ಲ ರೀತಿಯ ಪೂರಕವಾದ ಕೆಲಸ ಮಾಡಿರ್ತಾರೆ. ಅದಕ್ಕೆ ಕೋ ಅಕ್ಯೂಸ್ಡ್ ಅಂತಾರೆ. ಕೊಲೆ ಮಾಡಿದವನು ಒಬ್ಬನೇ ಆದರೂ ಎದ್ರ ಜೊತೆಗೆ ಎಂಟು ಜನಕ್ಕೆ ಯಾಕೆ ಜೈಲಿಗೆ ಹಾಕ್ತಾರೆ ಇಲ್ಲದೆ ಹೋದರೆ? ಹಾಗೆ ಈ ಈ ಚುನಾವಣಾ ಆಯೋಗ ಇದೆಲ್ಲ ನೋಡಿ, ಚುನಾವಣಾ ಆಯೋಗದ ವ್ಯವಸ್ಥೆಯನ್ನು ಅತ್ಯಂತ ಶಿಸ್ತುಬದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ಈ ಸರ್ಕಾರ ಈಗ ತಂದಿರೋದು. ಮುಂಚೆ ಇಷ್ಟ ಬಂದವ್ರಿಗೆ ಚುನಾವಣಾ ಆಯುಕ್ತರಂತ ಮಾಡುವಂಥ ಪರಿಪಾಠ ಇತ್ತು. ಅಷ್ಟೇ ಅಲ್ಲ, ಇಂಡಿಯಾ ಟುಡೇ ಅಂತ ಪತ್ರಿಕೆ ಮ್ಯಾಗಝಿನ್ಗಳು Sonia Gandhi appointed election commissioner ಅಂತೇಳಿ ಹೆಡ್ಲೈನ್ ಹಾಕ್ತಾ ಇದ್ದು. ಇಷ್ಟ ಬಂದವ್ರನ್ನ ಮಾಡೋದು, ಇಷ್ಟ ಬಂದ ಹಾಗೆ ನಡೆಸ್ತಾ ಇದ್ದು. ಈಗ ಅದನ್ನು ಒಂದು ಕಾನೂನು ವ್ಯಾಪ್ತಿಗೆ ತಂದು ಪಾರದರ್ಶಕವಾಗಿ ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ತಮ್ಮ ರಾಜಕೀಯ ಅಜೆಂಡಾಗಳನ್ನ ಇಟ್ಟುಕೊಂಡು ಇಂಥ ವ್ಯವಸ್ಥೆಯನ್ನೇ ಹಾಳು ಮಾಡುವಂಥ ಪರಿಸ್ಥಿತಿ ಬಂದ್ಬಿಟ್ರೆ ಮುಂದೆ ದೇಶದ ಗತಿ ಏನಾಗತ್ತೆ? ಅದೃಷ್ಟವಶಾತ್ ಇವತ್ತು ಸುಪ್ರೀಂ ಕೋರ್ಟು ಪೂರಕವಾದಂಥ ಇಂಥದ್ದೊಂದು ನಡೆಯನ್ನು ತೋರಿಸ್ತು. ತೀರ್ಪಲ್ಲ ಇದು, ಒಂದು ನಡೆ ಇದು. ಜುಲೈ ಇಪ್ಪತ್ತೆಂಟಕ್ಕೆ ಇದರ ವಿಚಾರಣೆ ನಡೆಯುತ್ತೆ. ನಡೆದಾದ ಮೇಲೂ ಕೂಡ ಈಗ ಮಾಡಿರುವಂಥ ಮತದಾರರ ಪರಿಷ್ಕರಣೆಯನ್ನು ರದ್ದು ಮಾಡಲಿಕ್ಕಂತೂ ಅದಕ್ಕೆ ಯಾವುದೇ ಸುತರಾಮ್ ಅದಕ್ಕೆ ಅವಕಾಶವೇ ಇಲ್ಲ. ನಾ ಹೇಳಿದೆ, ಅನುಚ್ಛೇದದ ಒಂದೂರ ಇಪ್ಪತ್ನಾಲ್ಕು ಇಂಟು ಬ್ರ್ಯಾಕೆಟ್ ಒಂದರ ಪ್ರಕಾರ ಈ ರೀತಿಯಾಗಿ ಮತದಾರರ ಪರಿಷ್ಕರಣೆ ಮೂರು ವಿಧಾನದ ವಿಧಾನದಲ್ಲಿ ಅದು ಮಾಡಬಹುದು. ಮಾಡಲಿಕ್ಕೆ ಅದನ್ನ ಯಾರೂ ತಪ್ಸಕ್ಕಾಗಲ್ಲ, ಸುಪ್ರೀಂ ಕೋರ್ಟಲ್ಲ ಯಾರೂ ತಪ್ಸಕ್ಕಾಗಲ್ಲ ಅಂಥ ವ್ಯವಸ್ಥೆ ಈ ದೇಶದಲ್ಲಿದೆ.
ಈಗ ಅದಕ್ಕೆ ಅನುಗುಣವಾಗಿ ನಡೆಯುತ್ತೆ. ಚುನಾವಣಾ ಆಯೋಗ ಈ ರೀತಿ, ಸುಪ್ರೀಂ ಕೋರ್ಟ್ ಈ ರೀತಿ ಹೇಳಿರೋದ್ರಿಂದಾಗಿ ಈಗ ಸುಪ್ರೀಂ ಕೋರ್ಟ್ ನರೇಂದ್ರ ಮೋದಿ ಹೇಳ್ದಂಗೆ ಕೇಳತ್ತೆ ಅಂತ ನಾಳೆ ವಿಪಕ್ಷದವ್ರು ಗಲಾಟೆ ಮಾಡಿದ್ರು ಅಚ್ಚರಿ ಪಡಬೇಕಾಗಿಲ್ಲ. ಈ ದೇಶದಲ್ಲಿ RahulGandhi ಬಾಯಿಗೆ ಬಂದ ಹಾಗೆ ಮಾತಾಡೋದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆತನ ಜೊತೆ ನೈನ್ತ್ ಫೇಲು YejaswiYadav ಸೇರ್ಕೊಂಡಿದ್ದಾನೆ. ಈತನಿಗೆ ಕುಮ್ಮಕ್ಕು ಕೊಡಕ್ಕೆ ಆ ಕಡೆ KapilSibal ಇದ್ದಾನೆ, ಈ ಕಡೆ AbhishekManuSinghvi ಇದ್ದಾರೆ. ಇಂಥವ್ರ ಮಧ್ಯೆ ನಾವು ಜೀವನವನ್ನು ನಡೆಸ್ತಾ ಇದ್ದೀವಿ ಅಂತ ವಿಚಿತ್ರ ನೋಡಿ. ಆದರೆ ಸುಪ್ರೀಂ ಕೋರ್ಟ್ನ ಇವತ್ತಿನ ನಡೆ ನಿಜಕ್ಕೂ ಅಭಿನಂದನಾರ್ಹ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.